ನಮಸ್ಕಾರ, ನಾನು BR Naidu. ನಿಮ್ಗೆಲ್ಲ 2000ನೇ ಇಸ್ವಿಯಲ್ಲಿ ನಮ್ಮ ದೇಶದಲ್ಲಿ ಕ್ರೀಡೆಗೆ ಸಂಬಂಧಪಟ್ಟ ಒಂದು ದೊಡ್ಡ ಘಟನೆ ನಡೆದಿತ್ತು. ಅದು ನಿಮ್ಗೆ ನೆನಪಿದೆ ಅಂತ ಅನ್ಕೋತೀನಿ. ಅದು ಏನಂದ್ರೆ ಕ್ರಿಕೆಟ್ ನ ಅತಿ ದೊಡ್ಡ match fixing ಹಗರಣ. ಆವತ್ತು match fixing ಅಲ್ಲಿ ಭಾಗಿಯಾದವರಿಗೆ BCCI permanent ಆಗಿ ಬ್ಯಾನ್ ಮಾಡಿತ್ತು. ಈಗ ಅಂತದೇ ಒಂದು match fixing ನಡೆದಿದೆ ಅಂತ ಲೋಕಸಭೆ ವಿರೋಧ ಪಕ್ಷದ ನಾಯಕರಾದ ರಾಹುಲ್ ಗಾಂಧಿ ಅವರು ಆರೋಪ ಮಾಡಿದ್ದಾರೆ. ಹೌದು, ಆದ್ರೆ ಈಗ ಆ match fixing ನಡೆದಿರೋದು ಕ್ರಿಕೆಟ್ ಅಲ್ಲಿ ಅಲ್ಲ, ಬದಲಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಮಾನದಂಡವಾಗಿರೋ ಚುನಾವಣಾ ವ್ಯವಸ್ಥೆಯಲ್ಲಿ. ಈಗ ಈ ಚುನಾವಣಾ match fixing ಅಲ್ಲಿ ಭಾಗಿಯಾದವರು ಕೂಡ ಪರ್ಮನೆಂಟ್ ಆಗಿ ಬ್ಯಾನ್ ಆಗ್ಬಿಡ್ತಾರ ಅಥವಾ ಭಾರತೀಯ ಜುಮ್ಲಾ ಪಾರ್ಟಿಯ ರಕ್ಷಣೆ ಪಡೀತಾರ?
भारतीय जनता पार्टी का असली नाम अब हो गया भारतीय जुमला पार्टी।
ಹಾಗಾದ್ರೆ ಅಂತದ್ ಏನ್ ವಿಷಯ ಹೇಳಿದ್ದಾರೆ ರಾಹುಲ್ ಗಾಂಧಿ ಅವರು ಅನ್ನೋ ಕುತೂಹಲ ಕಾಡ್ತಿದ್ಯಾ? ಬನ್ನಿ, ಈ ವಿಚಾರದ ಬಗ್ಗೆ ವಿವರವಾಗಿ ತಿಳ್ಕೊಳ್ಳೋಣ. ಮೊನ್ನೆ 7ನೇ ತಾರೀಕು ಶನಿವಾರ ರಾಹುಲ್ ಗಾಂಧಿ ಅವರು ಪತ್ರಿಕೆಗಳಿಗೆ ಒಂದು ಆರ್ಟಿಕಲ್ ಬರೀತಾರೆ, match fixing maharashtra ಅಂತ. ಅದರಲ್ಲಿ ಅವರು ಮಹಾರಾಷ್ಟ್ರ ಚುನಾವಣೆಯಲ್ಲಿ 5 ಹಂತಗಳಲ್ಲಿ ಅಕ್ರಮಗಳು ಹೇಗ್ ನಡೆದ್ವು ಅಂತ ಸವಿಸ್ತಾರವಾಗಿ ಹೇಳ್ತಾ ಹೋಗ್ತಾರೆ. ಇದನ್ನು ಓದಿದ್ ಯಾರಿಗೆ ಆದ್ರೂ ಹೌದಲ್ವಾ, ಇದು ನಿಜ ಅಲ್ವಾ ಅಂತ ಅನ್ಸೆ ಅನ್ಸುತ್ತೆ. 2024ರ ಲೋಕಸಭಾ ಚುನಾವಣೆಯಲ್ಲಿ ಬಹುಮತ ಪಡೆಯಕ್ಕಾಗದೆ ತಿಣುಕಾಡಿದ ಬಿಜೆಪಿ ಕೊನೆಗೆ ಚಂದ್ರಬಾಬು ನಾಯ್ಡು, ನಿತೀಶ್ ಕುಮಾರ್ ಅವರ ಆಶೀರ್ವಾದದಿಂದ ಅಧಿಕಾರ ಪಡೆಯುತ್ತೆ. ಇನ್ನ ಮಹಾರಾಷ್ಟ್ರದ ವಿಷಯಕ್ಕೆ ಬರೋದಾದ್ರೆ 2019ರ ಲೋಕಸಭಾ ಚುನಾವಣೆಯಲ್ಲಿ 23 ಸೀಟ್ ಪಡೆದಿದ್ದ ಬಿಜೆಪಿ ಮೊನ್ನೆ ನಡೆದ 2024ರ ಲೋಕಸಭಾ ಚುನಾವಣೆಯಲ್ಲಿ ಕೇವಲ 9 ಸೀಟ್ ಅಷ್ಟೇ ಪಡೆಯಕ್ ಸಾಧ್ಯ ಆಯ್ತು. ಆ ಮಟ್ಟಿಗೆ ಬಿಜೆಪಿಯನ್ನ ಮಹಾರಾಷ್ಟ್ರದ ಮತದಾರ ಪ್ರಭು ತಿರಸ್ಕರಿಸಿದ್ದ. ಆದ್ರೆ ಇಲ್ಲೇ ಇರೋದು ಟ್ವಿಸ್ಟ್. ಲೋಕಸಭಾ ಚುನಾವಣೆ ನಡೆದ 6 ತಿಂಗಳ ಒಳಗೆ ನಡೆದ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲಿ 132 ಸೀಟ್ ಪಡೆದು ಬಿಜೆಪಿ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿಯಾಗಿ ಹೊರಹೊಮ್ಮತ್ತೆ. 6 ತಿಂಗಳ ಹಿಂದೆ ಮತದಾರನಿಂದ ಬೇಷರತ್ತಾಗಿ ಮುಖಕ್ಕೆ ಮಂಗಳಾರತಿ ಎತ್ತಿಸಿಕೊಂಡಿದ್ದ ಬಿಜೆಪಿ ವಿಧಾನಸಭಾ ಚುನಾವಣೆ ಹೊತ್ತಿಗೆ ಮತದಾರರನ್ನ ಓಲೈಸೋ ಮ್ಯಾಜಿಕ್ ಮಾಡಿದ್ದಾದ್ರೂ ಹೇಗೆ? ಎಲ್ಲಾ ಚುನಾವಣಾ ಪೂರ್ವ ಸಮೀಕ್ಷೆಗಳು ಬಿಜೆಪಿಗೆ ವ್ಯತಿರಿಕ್ತವಾಗಿದ್ರು ಬಿಜೆಪಿ ಈ ಮಟ್ಟಿನ ಗೆಲುವು ಸಾಧಿಸಿದ್ದಾದ್ರೂ ಹೇಗೆ? ಎಂತವ್ರಿಗಾದ್ರೂ ಈ ಪ್ರಶ್ನೆ ಮೂಡಲ್ವಾ? ಅದನ್ನೇ ರಾಹುಲ್ ಗಾಂಧಿ ಅವರು ಕೂಡ ಹೇಳಿರೋದು. ಹಾಗಾದ್ರೆ ಈ ಚುನಾವಣಾ ಅಕ್ರಮ ನಡೆದಿದ್ದಾದ್ರೂ ಹೇಗೆ? ಬನ್ನಿ ಹಂತ ಹಂತವಾಗಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ಸುಪ್ರೀಂ ಕೋರ್ಟ್ ಆದೇಶದ ಅನ್ವಯ ಈ ಮುಂಚೆ ಚುನಾವಣಾ ಆಯುಕ್ತರನ್ನು ನೇಮಿಸುವ ಸಮಿತಿಯಲ್ಲಿ ಪ್ರಧಾನಮಂತ್ರಿ, ವಿರೋಧ ಪಕ್ಷದ ನಾಯಕರು ಹಾಗೆ ಸುಪ್ರೀಂ ಕೋರ್ಟಿನ ಚೀಫ್ ಜಸ್ಟಿಸ್ ಇರ್ತಿದ್ರು. ಆದ್ರೆ ಡಿಸೆಂಬರ್ 2023ರಲ್ಲಿ ಮೋದಿ ಅವರ ನೇತೃತ್ವದ ಕೇಂದ್ರ ಸರ್ಕಾರ ಈ ಸಮಿತಿಯಿಂದ ಚೀಫ್ ಜಸ್ಟಿಸ್ ಅವರನ್ನ ಕೈಬಿಟ್ಟು ಸರ್ಕಾರದ ಮಂತ್ರಿ ಒಬ್ಬರನ್ನ ಆ ಸಮಿತಿಗೆ ನೇಮಿಸಿತು. ಅಲ್ಲಿಗೆ ಸರ್ಕಾರದ ಪ್ರತಿನಿಧಿಗಳೇ ಇಬ್ಬರಾದ್ರು. ಅಲ್ಲಿಗೆ ವಿರೋಧ ಪಕ್ಷದ ನಾಯಕರು ನಾಮಕಾವಸ್ಥೆ ಸದಸ್ಯರಾದಂಗ ಆಯ್ತಲ್ಲ. ಇದು ಒಂದ್ ರೀತಿ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಕಪ್ಪು ಚುಕ್ಕೆ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಪಾರದರ್ಶಕತೆಯಿಂದ ಆರಿಸಬೇಕಾದ ಚುನಾವಣಾ ಆಯುಕ್ತರನ್ನ ವಾಮ ಮಾರ್ಗದಲ್ಲಿ ಆರಿಸೋ ಪೈಶಾಚಿಕ ರಾಜಕಾರಣಕ್ಕೆ ನಾಂದಿ ಹಾಡ್ತು ಬಿಜೆಪಿ. ಇದು ಚುನಾವಣಾ ವ್ಯವಸ್ಥೆಗೆ ಬಿಜೆಪಿಯಿಂದ ಬಿದ್ದ ಮೊದಲನೇ ಕೊಡ್ಲಿ ಪೆಟ್ಟು. ಎರಡನೇದಾಗಿ 2019ರಿಂದ 2024ರ 5 ವರ್ಷದ ಅವಧಿಯಲ್ಲಿ ಹೊಸದಾಗಿ ಸೇರ್ಪಡೆಯಾದ ಒಟ್ಟು ಮತದಾರರ ಸಂಖ್ಯೆ 31 ಲಕ್ಷ. ಆದ್ರೆ 5 ವರ್ಷಗಳಲ್ಲಿ ಸೇರ್ಪಡೆಯಾದ ಒಟ್ಟು ಮತದಾರರ ಸಂಖ್ಯೆಗಿಂತ ಹೆಚ್ಚು ಬರೀ 5 ತಿಂಗಳಲ್ಲಿ ಸೇರ್ಪಡೆ ಆಗ್ತಾರೆ. ಅಂದ್ರೆ ಬರೀ 5 ತಿಂಗಳಲ್ಲಿ ಬರೋಬ್ಬರಿ 41 ಲಕ್ಷ ಹೊಸ ಮತದಾರರು ಸೇರ್ಪಡೆ ಆಗ್ತಾರೆ.
Maharashtra में more voters were added in 5 months in Maharashtra than were added in 5 years in Maharashtra.
ಈ ಮಾಯಾಜಾಲ ಸಾಧ್ಯ ಆಗಿದ್ದಾದ್ರೂ ಹೇಗೆ? ಇದು ಲೋಕಸಭಾ ಚುನಾವಣೆಯಲ್ಲಿ ಮಹಾರಾಷ್ಟ್ರ ಮತದಾರ ಬಿಜೆಪಿಗೆ ಕೊಟ್ಟ ಮಹಾ ಹೊಡೆತದ ಪರಿಣಾಮ ಕೂಡ ಆಗಿರ್ಬೋದು. ಇದು ಚುನಾವಣಾ ವ್ಯವಸ್ಥೆಗೆ ಬಿಜೆಪಿಯಿಂದ ಬಿದ್ದ ಎರಡನೇ ಕೊಡ್ಲಿಪೆಟ್ಟು. ಮೂರನೇದಾಗಿ, ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆ ಕೊನೆ ದಿನ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದ ಮಾಹಿತಿ ಪ್ರಕಾರ ಸಂಜೆ 5 ಗಂಟೆಗೆ ಮತದಾನದ ಪ್ರಮಾಣ 58% ಆಗಿತ್ತು. ಆದ್ರೆ ಮಾರನೇ ದಿನ ಎಲೆಕ್ಷನ್ ಕಮಿಷನ್ ತನ್ನ ವೆಬ್ಸೈಟ್ ನಲ್ಲಿ 66% ಮತದಾನ ಆಗಿದೆ ಅಂತ ಪ್ರಕಟಿಸುತ್ತೆ. ಅಂದ್ರೆ ಕೆಲವೇ ಗಂಟೆಗಳಲ್ಲಿ ಸುಮಾರು 76 ಲಕ್ಷ ಮತಗಳು ಹೆಚ್ಚಾಗಿದ್ವು. ಈ ಮಹಾ ಸಾಧನೆ ಹೇಗಾಯ್ತು ಅಂತ ಎಲೆಕ್ಷನ್ ಕಮಿಷನ್ ಹೇಳ್ಬೇಕು. ಇದು ಚುನಾವಣಾ ವ್ಯವಸ್ಥೆಗೆ ಬಿಜೆಪಿಯಿಂದ ಬಿದ್ದ ಮೂರನೇ ಕೊಡ್ಲಿ ಪೆಟ್ಟು. ನಾಲ್ಕನೇದಾಗಿ, ಕೆಲವೇ ತಿಂಗಳುಗಳ ಹಿಂದೆ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಹೀನಾಯ ಪ್ರದರ್ಶನ ನೀಡಿದ್ದ 85 ಕ್ಷೇತ್ರಗಳ 12,000 ಬೂತ್ಗಳಲ್ಲಿ ಸಂಜೆ 5ರ ನಂತರ ಭಾರಿ ಪ್ರಮಾಣದಲ್ಲಿ ಮತಗಳ ಏರಿಕೆ ಆಗಿದ್ವು. ಇದು ಹೇಗ್ ಸಾಧ್ಯ ಆಯ್ತು? ಈ ಮ್ಯಾಜಿಕ್ ಬಿಜೆಪಿ ಹೀನಾಯ ಸೋಲ್ ಕಂಡಿದ್ದ ಕ್ಷೇತ್ರಗಳಲ್ಲಿ ಹೇಗಾಯ್ತು? ಈ ಮಹಾ ಮ್ಯಾಜಿಕ್ ಎಲೆಕ್ಷನ್ ಕಮಿಷನ್ ಇಂದ ಮಾತ್ರ ಸಾಧ್ಯ ಅನ್ಸುತ್ತೆ. ಇದು ಚುನಾವಣಾ ವ್ಯವಸ್ಥೆಗೆ ಬಿಜೆಪಿಯಿಂದ ಬಿದ್ದ ನಾಲ್ಕನೇ ಕೊಡ್ಲಿ ಪೆಟ್ಟು. ಇನ್ನು ಐದನೇದಾಗಿ, ಚುನಾವಣಾ ವ್ಯವಸ್ಥೆ ಪಾರದರ್ಶಕವಾಗಿರ್ಬೇಕು ಅಂತ ನಮ್ಮ ಸಂವಿಧಾನವೇ ಹೇಳುತ್ತೆ. ಆದ್ರೆ ಚುನಾವಣಾ ಮತದಾರರ ಪಟ್ಟಿ, CCTV video ಇತ್ಯಾದಿಗಳನ್ನ RTI ಮೂಲಕ ಕೇಳಿದ್ರೆ ಚುನಾವಣಾ ಆಯೋಗ ಅದನ್ನ ಸಾರಾಸಗಟಾಗಿ ತಿರಸ್ಕರಿಸುತ್ತೆ. ಅಂದ್ರೆ ಇವ್ರು ಏನನ್ ಮುಚ್ಚಿಡೋಕ್ ಹೊರಟಿದ್ದಾರೆ, ಯಾರನ್ ಕಾಪಾಡಕ್ ಮುಂದಾಗಿದ್ದಾರೆ ಅಂತ ಚುನಾವಣಾ ಆಯೋಗವೇ ಹೇಳ್ಬೇಕು. ಇದು ಚುನಾವಣಾ ವ್ಯವಸ್ಥೆಗೆ ಬಿಜೆಪಿಯಿಂದ ಬಿದ್ದ ಐದನೇ ಕೊಡ್ಲಿ ಪೆಟ್ಟು. ಕೊನೆಯದಾಗಿ, ರಾಹುಲ್ ಗಾಂಧಿ ಅವರು ಎತ್ತಿದ ಈ ಪ್ರಶ್ನೆಗಳಿಗೆ ಈ ದೇಶದ ಚುನಾವಣಾ ಆಯೋಗ ಉತ್ತರಿಸೋದು ಕೂಡ ಎನಗಾಡುತ್ತೆ ಅಂದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ. ಇವ್ರು ತಪ್ಪು ಮಾಡಿಲ್ಲ ಅಂದ್ರೆ ಉತ್ತರ ಕೊಡಕ್ ಭಯ ಯಾಕೆ? ಚುನಾವಣಾ ಆಯೋಗದ ಅಫಿಷಿಯಲ್ ಟ್ವಿಟ್ಟರ್ ಹ್ಯಾಂಡಲ್ಗಳಲ್ಲಾದ್ರೂ ಉತ್ತರ ಕೊಡಕ್ ಹಿಂಜರಿಕೆ ಯಾಕೆ ಈ ಚುನಾವಣಾ ಆಯೋಗಕ್ಕೆ? ಪ್ರೆಸ್ ಮೀಟ್ ಮಾಡಕ್ಕೆ ಮೋದಿ ಅವ್ರಿಗಂತೂ ಭಯ ಬಿಡಿ, ಆದ್ರೆ ಲೋಕಸಭಾ ವಿರೋಧ ಪಕ್ಷದ ನಾಯಕರಾದ ರಾಹುಲ್ ಗಾಂಧಿ ಅವರು ಎತ್ತಿರೋ ಪ್ರಶ್ನೆಗಳಿಗೆ ಚುನಾವಣಾ ಆಯೋಗವಾದ್ರೂ ಪ್ರೆಸ್ ಮೀಟ್ ಮಾಡಿ ಉತ್ತರಿಸಬಹುದಾಗಿತ್ತಲ್ವಾ? ಅದ್ಯಾಕೆ ಸಾಧ್ಯ ಆಗ್ತಿಲ್ಲ? ಮೌನಂ ಸಮ್ಮತಿ ಲಕ್ಷಣಂ ಅಂತಾರೆ. ಹಾಗಾದ್ರೆ ಇವ್ರು ತಪ್ಪು ಮಾಡಿರೋದು ಕೂಡ ನಿಜ ಅಂತ ಆಯ್ತಲ್ವಾ? ಹೀಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನೇ ಅಣಕಿಸೋ ರೀತಿಯಲ್ಲಿ ಪ್ರಜಾಪ್ರಭುತ್ವಕ್ಕೆ ಮಸಿ ಬಳಿಯೋಕ್ ಹೊರಟಿರೋ ಬಿಜೆಪಿ ಇದೇ ಮಾದರಿಯನ್ನ ಬಿಹಾರದಲ್ಲಿ ಮಾಡಲು ಮುಂದಾಗ್ಬೋದು ಅಂತ ರಾಹುಲ್ ಗಾಂಧಿ ಅವರು ತಮ್ಮ ಪತ್ರಿಕಾ ಆರ್ಟಿಕಲ್ ಅಲ್ಲಿ ಹೇಳಿದ್ದಾರೆ.
ಪುರಸ್ಕರಿಸು ಮತದಾರನ ಮನದಾಳದ ಅಭಿಮಾನವ, ಸಂಯೋಜಿಸು ಸಮಭಾವದ ಸರಕಾರವ.
ಈ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಬದಲಾಯಿಸಕ್ಕೆ ಹೊಂಚಾಕಿ ವಿಫಲರಾಗಿರೋರು
ಆ ಸಂವಿಧಾನವನ್ನು ಬದಲಾಯಿಸಲಿಕ್ಕೋಸ್ಕರವೇ ನಾವಿರುವುದು, ನಾವು ಬಂದಿರೋದು.
ಈಗ ವಾಮ ಮಾರ್ಗದ ಮೂಲಕ ಸಂವಿಧಾನವನ್ನ ಒಸ್ಕಾಕಕ್ಕೆ ದನಿವರಿಯದೆ ದುಡಿತಿದ್ದಾರೆ. ಆದ್ರೆ ಇವರ ದುಷ್ಟತನವನ್ನ ಮಟ್ಟ ಹಾಕಕ್ಕೆ ನಿಮ್ಮಂತ ಭಾರತೀಯರು ಕೂಡ ತಯಾರಾಗ್ಬೇಕು. ರಾಹುಲ್ ಗಾಂಧಿ ಅವರ ಸಮರ್ಥ ನಾಯಕತ್ವದ ಅಡಿಯಲ್ಲಿ ಇಡೀ ದೇಶಕ್ಕೆ ದೇಶವೇ ಈ ಸಂವಿಧಾನ ವಿರೋಧಿಗಳ ಬೆನ್ನು ಮುರಿಯತ್ತೆ. ಈಗ ನಾವು ನೀವು ಸುಮ್ಮನಿದ್ರೆ ಪ್ರಜಾಪ್ರಭುತ್ವದ ಭವಿಷ್ಯಕ್ಕೆ ಕರಾಳ ದಿನಗಳು ಎದುರಾಗ್ಬೋದು. ಇದನ್ನ ತಡಿಬೇಕು ಅಂದ್ರೆ Rahul Gandhi ಅವರ ಧ್ವನಿಗೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಉಳಿಬೇಕು ಅಂತ ಅನ್ಕೊಂಡಿರೋ ನಾವು ನೀವೆಲ್ಲರೂ ಧ್ವನಿಗೂಡ್ಸೋಣ. ಈ ಸ್ಕ್ರೀನ್ ಅಲ್ಲಿ ಕಾಣುವ ಡೆಮೋಕ್ರಸಿ ಅಂಡರ್ ಥ್ರೆಟ್ ಅನ್ನೋ ಹ್ಯಾಶ್ ಟ್ಯಾಗ್ ಉಪಯೋಗಿಸಿ ನೀವು ಕೂಡ ನಿಮ್ಮ ಸಾಮಾಜಿಕ ಜಾಲತಾಣಗಳಲ್ಲಿ Rahul Gandhi ಅವರ ಧ್ವನಿಗೆ ನಿಮ್ಮ ಧ್ವನಿ ಸೇರಿಸಿ. ಈ ಮೂಲಕ ಪ್ರಜಾಪ್ರಭುತ್ವ ರಕ್ಷಣೆ ಕಾಯಕಲ್ಪಕ್ಕೆ ನಾವು ನೀವೆಲ್ಲರೂ ಸೇರಿ ಮುನ್ನುಡಿ ಬರೆಯೋಣ. ಧನ್ಯವಾದಗಳು.